ವೀಕ್ಷಕರೇ, ಕರ್ನಾಟಕ ಗಡಿ ಭಾಗವಾದ ಚಾಮರಾಜನಗರ ಜಿಲ್ಲೆ ತಾಳವಾಡಿ ತಾಲ್ಲೂಕಿನ ದೊಡ್ಡ ಗಾಜನೂರು, ಇಲ್ಲಿ ನೆಲೆಸಿರುವ ತಾಯಿ ಶ್ರೀ ಕಾಳಿಕಾಂಬ ದೇವಿ, ಕನ್ನಡದ ವರನಟ, ನಟಸಾರ್ವಭೌಮ, ಕರ್ನಾಟಕ ರತ್ನ, ಡಾಕ್ಟರ್ ರಾಜ್ಕುಮಾರ್ ಅವರ ಊರಿನಲ್ಲಿರುವ ಈ ದೇವಾಲಯದಲ್ಲಿ ನೆಲೆಸಿರುವ ತಾಯಿ ನೀವು ಭಕ್ತಿಯಿಂದ ಬೇಡಿದ್ದನ್ನೆಲ್ಲ ಕರುಣಿಸುವ ಶಕ್ತಿ ದೇವತೆ. ಈ ದೇವಾಲಯಕ್ಕೆ ಶ್ರಾದ್ದ ಭಕ್ತಿಯಿಂದ ನಡೆದುಕೊಂಡರೆ ಬದುಕಲ್ಲಿ ನಡೆಯುತ್ತದೆ ಅಚ್ಚರಿಯ ಪವಾಡಗಳು. ಈ ದೇವಾಲಯವು ಶ್ರೀ ಓಂ ಕಾಳಿಕಾಂಬ ಮಂತ್ರಾಲಯ ಎಂದೇ ಪ್ರಸಿದ್ಧಿ ಪಡೆದಿದೆ. ಈ ದೇವಾಲಯದಲ್ಲಿ ಮುಖ್ಯವಾಗಿ ಮಾಟ ಮಂತ್ರ, ಮನೆಯಲ್ಲಿ ತೊಡಕುಗಳಿದ್ದರೆ ಗುಣಪಡಿಸುತ್ತಾರೆ, ವ್ಯಾಪಾರ ಉದ್ಯೋಗ, ದಶಕಟ್ಟು ಮುಡಿಬಳೆ ಮಾಡಿಕೊಡುತ್ತಾರೆ, ಗಾಳಿಗ್ರಹ, ಪೀಡೆ, ಪಿಶಾಚಿ ಹೋಗಲಾಡಿಸುತ್ತಾರೆ. 365 ಗಿಡ ಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಿಂದ ಪಾರ್ಶ್ವವಾಯು ಮತ್ತು ಚರ್ಮ ರೋಗವನ್ನು ಗುಣಪಡಿಸುತ್ತಾರೆ. ಮಂಗಳವಾರ, ಶುಕ್ರವಾರ, ಪ್ರತಿ ಅಮಾವಾಸ್ಯೆ ದಿನ ವಿಶೇಷ ಪೂಜೆಗಳು ನಡೆಯುತ್ತವೆ. ಯಾವುದೇ ಸಮಸ್ಯೆಗಳಿದ್ದರೆ ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ಕೊಡಿ.
ನನ್ನ ಹೆಸರು ಮೋಡಿ ವೆಂಕಟೇಶ್ ಅಂತ. ಮೋಡಿ ವೆಂಕಟೇಶು ಏನು ಸಮಾಚಾರ, ಏನು ಮಾಡ್ತೀರಿ ಅಂತ ಕೇಳ್ಬೋದು. ಈಗ ದೊಡ್ಡ ಗಾಜನೂರು ಗ್ರಾಮದಲ್ಲಿ ವಾಸವಾಗಿದ್ದೀವಿ ನಾನು. ಇದ್ಕೊಂಡು ಇಲ್ಲ ದೇವಸ್ಥಾನ ಕಟ್ಟಿ ಸುಮಾರು ವರ್ಷಗಳಿಂದ ಮಾಡ್ಕೊಂಡಿದ್ದೀವಿ. ಒಂದು ಚಾಮರಾಜನಗರ ಡಿಸ್ಟಿಕ್ ಪಕ್ಕದಲ್ಲೇ, ತಮಿಳ್ನಾಡು ಇರ್ಬೋದು, ಚಾಮರಾಜನಗರ ಇದು ತಾಳವಾಡಿ ಬಂದು ತಾಲೂಕಾಗಿದೆ. ಇಲ್ಲೇ ಇದ್ಕೊಂಡು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ದೇವಸ್ಥಾನ ಕಟ್ಕೊಂಡು ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಭಕ್ತಾದಿಗಳು ಇಲ್ಲಿ ಬಂದು ಉಳ್ಕೊಳ್ಳೋ ಜಾಗ ಇದೆಯಾ?
ಭಕ್ತಾದಿಗಳಿಗೆ ಉಳ್ಕೊಳ್ಳೋಕ್ಕೆಲ್ಲ ಇದೆ ಜಾಗ ಇದೆ, ಸ್ಥಳ ಇದೆ, ಮಾಡಿದ್ದೀವಿ, ಉಳ್ಕೋಬೋದು. ಅಲ್ಲಿ ಏನು ಬೇಕಾದ್ರೂ ಬಲಿ ಕೊಟ್ಕೊಂಡು ಪೂಜೆಗಳು ಮಾಡಿಕೊಂಡು ಅವ್ರ ಕಷ್ಟಗಳಿಗೆಲ್ಲ ಬೇಡ್ಕೊಬಂದು ಮಾಡ್ಕೊಂಡು ಹೋಗ್ತಾ ಇರೋದು. ಯಾವ ತೊಂದರೆಗಳು ಇದುವರೆಗೂ ಇಲ್ಲಿ ಏನು ತೊಂದರೆಗಳು ಏನಿಲ್ಲ, ಯಾವ ಮಿಸ್ಟೇಕ್ಗಳು ಆಗಿಲ್ಲ, ಗ್ಯಾರಂಟಿ ಇದೆಲ್ಲ.
ಯಾವಾಗ ಬೇಕಾದ್ರೂ ಬಲಿ ಪೂಜೆ ಮಾಡ್ಬೋದಾ?
ಹಾಂ, ಯಾವ್ದು ಬೇಕಾದ್ರೂ ಮಾಡ್ಬೋದು. ಕೋಳಿ ಹೊಡಿಬೋದು, ಕುರಿ, ಕೋಳಿ, ಮರಿ ಇವೆಲ್ಲ ಹೊಡಿಬೋದು.
ಅದೇ ಅದೇ.
ಪೂಜೆ ಮಾಡ್ಕೊಂಡು ಅನ್ನದಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋರು ಎಷ್ಟೋ ಜನ ಬಂದು ಮಾಡ್ಕೊಂಡು ಹೋಗ್ತಾರೆ ಈಗಲೂ. ಇನ್ನು ಮುಂದೆನೂ ಬರ್ಬೋದು, ಅವರ ಪ್ರೀತಿ ಅದು, ಆ ತಾಯಿಗೆ ಕೋರ್ಕೊಂಡು ಬರ್ಬೋದು. ಇದು ಬಂದು ಕಾಳಕಾದೇವಿ ದೇವಸ್ಥಾನ, ಭದ್ರಕಾಳಮ್ಮ ದೇವಸ್ಥಾನ. ಈ ದೇವಸ್ಥಾನ ಕಟ್ಟಿ 15 ವರ್ಷಗಳಾಗಿದೆ. ಅದಕ್ಕೆ ಮುಂಚೆ ನಾವು ಹೊರಗಡೆ ಇದ್ದೆ, ಮಾಡೋಕ್ಕೂ ಸಾಧ್ಯವಾಗಿಲ್ಲ. 15 ವರ್ಷದಿಂದ ಈಚೆಗೆ ಮಾಡ್ಕೊಂಡು ಭಕ್ತಾದಿಗಳಿಗೆ ಒಂದು ಒಳ್ಳೇದಾಗಬೇಕು ಅಂತೇಳಿ ನಾನು ಬೇಡ್ಕೊಂಡು ದೊಡ್ಡಗಾಜನೂರು ಗ್ರಾಮದಲ್ಲಿ ವಾಸ ಮಾಡಿಕೊಂಡು ಇಲ್ಲಿ ಹೋಗ್ತಾ ಇದ್ದೀವಿ.
ಕಣ್ಣು ಮುಚ್ಚಬೇಡಿ ಸರ್, ನೋಡಿ ಇಲ್ಲಿ ನಮ್ಮನ್ನು.
ಮುಂದೆ ಬಂದು ಒಳ್ಳೇದು ಮಾಡಿಕೊಡ್ಬೇಕು. ನಾವು ಪೂಜೆ ಪುನಸ್ಕಾರ ಮಾಡಿ ನಾವು ಜನಕ್ಕೆಲ್ಲ ಒಳ್ಳೇದು ಮಾಡಿ ಕಷ್ಟ. ಈ ತಾಯಿ ಸನ್ನಿಧಾನಕ್ಕೆ ಬಂದ ಮೇಲೆ ಎಲ್ಲ ಕೈ ಕಾಲು ನೋವು, ಬಾಧೆಗಳು, ಗಾಳಿ ಧೂಳಿ, ಪೀಡೆ ಪಿಶಾಚಿ, ಎಷ್ಟು ಗ್ರಹಗಳು, ಮಾಟ ಮಂತ್ರ, ಪ್ರತಿಯೊಂದು ಪಿತೃಶಾಪ, ಜನಶಾಪಗಳು, ಪ್ರತಿಯೊಂದು ಇಷ್ಟಗಳು, ಕೈ ಕಾಲು ನೋವು, ಬಾಧೆಗಳು, ಕೈ ಕಾಲು ಊದ್ಕೊಂಡಿರೋದು, ಹೊಟ್ಟೆ ನೋವು, ತಲೆನೋವು ಎಲ್ಲ ಪ್ರತಿಯೊಬ್ಬರಿಗೂ ಕಷ್ಟ ಯಾರು ಬಂದರೂ ಸರಿ ಅವರೆಲ್ಲ ಗುಣ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಬರಬೇಕು ಇಲ್ಲಿಗೆ. ತಾತ ಮುತ್ತಾತ ಕಾಲ ನಡ್ಕೊಬಂದರೆ ವಿದ್ಯೆಗಳು ಇದು ಗಂಡು ವಿದ್ಯೆ ಅಂತ, ಇದು ಬಂದು ಮೋಡಿ ವಿದ್ಯೆ, ಗಂಡು ವಿದ್ಯೆ ಅಂತಕ್ಕಂಥ ಮಾಡಿಕೊಂಡು ನಾವು ಆನ ಕಾಲದಿಂದ ನಡ್ಕೊಂಡು ನಮ್ಮ ತಾತ ಮುತ್ತಾತ ಕಾಲದಿಂದ ನಡ್ಕೊ ಬಂದಿದೆ. ನಮಗೆಲ್ಲ ಗೌರ್ಮೆಂಟಿಂದ ಶಾಸನ ಕೊಟ್ಟು ಎಲ್ಲ ಕಡೆಯೂ ತಮಿಳ್ನಾಡು, ಕರ್ನಾಟಕ, ಆಂಧ್ರ, ಕೇರಳ ಎಲ್ಲ ಕಡೆಯೂ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಬೇಕಷ್ಟು ಜನ ಇಲ್ಲಿ ಬರ್ತಾರೆ, ಬೇಕಷ್ಟು ಜನಗಳಿಗೆಲ್ಲ ಗುಣ ಆಗುತ್ತೆ. ಆ ಭಕ್ತಾದಿಗಳಿಗೆಲ್ಲ ನಮಗೆಲ್ಲ ಗುಣ ಆಯ್ತು ಅಂತ ಕೂಡ ಈಗಲೂ ನಮಗೆ ಫೋನಲ್ಲಿ ಹೇಳ್ತಾರೆ, ನಿಜವಾಗ್ಲೂ ಹೇಳ್ತಾರೆ. ಬಂದು ಬೇಕಷ್ಟು ವರ್ಷಗಳು ನಡ್ಕೊ ಬಂದಿದೆ. ಇದು ನಮ್ಮ ಈ ಹೊಸ್ದಾಗಿ ಕಲ್ತ್ಕೊಂಡು ಹೊಸ್ದಾಗಿ ಮಾಡ್ತಾರೆ ವಿದ್ಯೆಗಳೆಲ್ಲ. ಇದು ಬೇಕಷ್ಟು 366 ಗಿಡಮೂಲಿಕೆಗಳಿಂದ ನಾವು ಎಲ್ಲ ವಿದ್ಯೆಗಳು ಮಾಡಿಕೊಂಡು ಮೋಡಿ ವಿದ್ಯೆ, ಮಂತ್ರಶಕ್ತಿ, ಮಾಯಾಶಕ್ತಿ ಏನು ಮಾಡಬೇಕು ಅವ್ರಿಗೆ, ಆ ಮನೆ ಕುಟುಂಬದಲ್ಲಿ ಎಲ್ಲರೂ ಗುಣ ಆಗಬೇಕು ಅಂತ ನಾವು ಮಂತ್ರಿಸಿ ಈ ಸನ್ನಿಧಾನಕ್ಕೆ ಬಂದ ಮೇಲೆ ಮುಂದೆ ಒಳ್ಳೇದು ಮಾಡಿಕೊಡ್ಬೇಕು. ಮಕ್ಕಳಾಗಿದ್ದವರು, ಇನ್ನೂ ಮದುವೆಗಳಾಗ್ದಿದ್ದವರು, ಬೇಗ ಕಷ್ಟಗಳು 101 ಕಷ್ಟಗಳಿದ್ದ ಮೇಲೆ ಎಲ್ಲ ಬಂದು ಮಾಡಿಕೊಂಡೆ ಹೋಗ್ತಾರೆ ಹೊರತು ಪ್ರತಿಯೊಬ್ಬರು ಬಂದು ಯಾರೂ ನಮ್ಮ ಕೆಲಸ ಆಗಿಲ್ಲ ಅಂತ ಹೇಳೋರಿಲ್ಲ. ಕಟ್ಟುಗಳನ್ನ ಹೊಡಿತೀವಿ, ಯಾವ ಕಷ್ಟಗಳಿದ್ದಾವೋ ಅವೆಲ್ಲ ಕಟ್ಟು ಹೊಡೆದು ದೇವ್ರ ಮುಂದ್ಗಡೆ ಮಾಡಿಕೊಟ್ಟಾಗೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಎಲ್ಲ ಭಕ್ತಾದಿಗಳು ಬರಬೇಕು ಅಂತ ನಾನು ಬೇಡ್ಕೊತಾ ಇದ್ದೀನಿ. ಮುಂದೆ ನಿಮ್ಮ ಕಷ್ಟಗಳಿಗೆಲ್ಲ ಒಳ್ಳೇದು ಮಾಡಬೇಕಂತ ಬಂದು ಸ್ವೀಕರಿಸ್ಬೇಕಂತ ನಾನು ಬರ್ತಾಯಿದ್ದೀನಿ ತಾಯಿ.
ಎಲ್ಲಿ ಬರುತ್ತೆ ಸರ್ ಈ ದೇವಸ್ಥಾನ ಬರುತ್ತೆ?
ಈ ಸನ್ನಿಧಾನ ದೊಡ್ಡ ಗಾಜನೂರು, ರಾಜ್ಕುಮಾರ್ ಊರು ದೊಡ್ಡ ಗಾಜನೂರು ಕಾಳಿಕಾಂಬ ದೇವಸ್ಥಾನ ಅಂತ ಇದಕ್ಕೆ ಹೆಸರೇ ಅದು ಬಂದರೆ ದೊಡ್ಡ ಗಾಜನೂರು ಪಕ್ಕದಲ್ಲಿ ಕಾಳಿಕಾಂಬ ದೇವಸ್ಥಾನ, ಕಾಳಿಕಾಂಬ ಟೆಂಪಲ್ ಅಂತ ಕರೆಯೋದು ಕಾಳಿಕಾಂಬ ದೇವಸ್ಥಾನ. ಯಾರು ಕೇಳಿದ್ರು ಹೇಳ್ತಾರೆ. ಅಣ್ಣ ರೋಡು.
ವಿಶೇಷ ಪೂಜೆಗಳು ಯಾವಾಗ ಯಾವಾಗ ಇರುತ್ತೆ?
ವಿಶೇಷ ಪೂಜೆ ಮಂಗಳವಾರ, ಶುಕ್ರವಾರ, ಇನ್ನು ಅಮಾವಾಸ್ಯೆಗೆ, ಪೌರ್ಣಮಿಗೆ 4 ದಿವಸನೂ ಮಾಡ್ತಾಯಿರ್ತೀವಿ. ಅಮಾವಾಸ್ಯೆ ಪೂಜೆ ಯಾವತ್ತು ಬಿದ್ದ ಅವತ್ತು ಮಾಡ್ತೀವಿ, ಪೌರ್ಣಮಿ ಯಾವತ್ತು ಬಿದ್ದ ಅವತ್ತು ಮಾಡ್ತಾಯಿರ್ತೀವಿ. ಶುಕ್ರವಾರ ಮಂಗಳವಾರ ಗ್ಯಾರಂಟಿ.
ಯಾವ್ಯಾವ ಕಡೆಯಿಂದ ಬರ್ತಾರೆ ಸರ್ ಭಕ್ತಾದಿಗಳು?
ಎಲ್ಲ ಬರ್ತಾರೆ ಬೇಕಷ್ಟು ಕರ್ನಾಟಕದಿಂದ, ಬೇಕಾದ್ರೆ ಮೈಸೂರು, ಬೆಂಗಳೂರು, ಹೈದರಾಬಾದು, ಧಾರವಾಡ, ಗುಲ್ಬರ್ಗ, ಈಗ ತಮಿಳ್ನಾಡು, ಮಧುರೈಯಿಂದ ಬರ್ತಾರೆ, ಕನ್ಯಾಕುಮಾರಿ ಸೈಡ್ಲಿಂದ ಬರ್ತಾರೆ. ಇನ್ನೂ ಬೇಕಾ ಸತ್ಯಮಂಗಲ, ಈರೋಡು, ಭವಾನಿ, ಶಿವಮೊಗ್ಗ, ಸೇಲಂ ಇವೆಲ್ಲ ಈ ಕಡೆಯಿಂದ ಬರ್ತಾರೆ. ಈಗ ನಮ್ಮ ಕರ್ನಾಟಕ ಗುಂಡ್ಲುಪೇಟೆ ಸೈಡ್ ಇಟ್ಕೊಂಡು ಎಲ್ಲ ಗ್ರಾಮದಲ್ಲಿ ನಂಜನಗೂಡು ಕಟ್ಕೊಂಡು ಮೈಸೂರು ಹುಣಸೂರು, ಧಾರವಾಡ, ಗುಲ್ಬರ್ಗ ಎಲ್ಲ ಸೈಡ್ಲು, ಮಂಗಳೂರು ಸೈಡ್ಲಿಂದೂ ಬಾಬು ಬುಟ್ನಗಿರಿ ಎಲ್ಲ ಅಲ್ಲಿ ವಿದ್ಯೆಗಳು ಕಲ್ತವ್ರು, ಬೇಕಷ್ಟು ಮಂತ್ರಾದಿಗಳವ್ರೆ. ಅಲ್ಲಿದ್ದರೂ ಕೂಡ ನಮ್ಮ ಥರ ವಿದ್ಯೆಗಳು ಯಾರಿಗೂ ಇಲ್ಲ ಅಂತೇಳಿ ನಮ್ಮ ತಗ ಎಷ್ಟೋ ಜನ ಬರ್ತಾರೆ.